ಇನ್ನು ಮಧ್ಯರಾತ್ರಿ ಬಿಗ್ ಬಾಸ್ ಮನೆಯಿಂದ ಈಗ ಎಲಿಮಿನೇಷನ್ ಆಗಿ ಹೊರ ಬಂದಿದ್ದಾನೆ ಹನುಮಂತ. ಇದನ್ನು ನೋಡಿದಂಥ ಧನರಾಜ್ ಆಚಾರ್ ಕೂಡ ಈಗ ಕಣ್ಣೀರು ಕೂಡ ಹಾಕಿದ್ದಾನೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮನೆಯಿಂದ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡಿದ್ದಂಥ ಹನುಮಂತ ಈಗ ಮನೆಯಿಂದ ಈಗ ಹೊರ ಬಿದ್ದಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹನುಮಂತ ಹೊರಬರೋಕ್ಕೆ ವೋಟಿಂಗ್ ಒಂದೇ ಕಾರಣ ಅಲ್ಲದೆ ಸಾಕಷ್ಟು ಎಂಟರ್ಟೈನ್ಮೆಂಟ್ ಕ್ಷೇತ್ರ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಇದನ್ನು ಮಾಡಿ ನಂತರ ಈಗ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಮಾಡಿದ್ದಾರೆ. ಇನ್ನು ಹನುಮಂತನ ಜೊತೆ ಚೈತ್ರ ಕುಂದಾಪುರನೂ ಕೂಡ ಹೊರ ಬಂದಿದ್ದಾರೆ ಅಂತ ಈಗ ಮಾಹಿತಿಗಳು ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಸದ್ಯ ಹನುಮಂತ ತಾನೇ ವೈಯಕ್ತಿಕವಾಗಿ ಹೆಲ್ಮೆಟ್ ಮಾಡಿಕೊಂಡು ಬಂದಿದ್ದಾನೆ ಅಂತ ಹೇಳಲಾಗ್ತಾ ಇದ್ರು. ಚಂದ್ರ ಚೈತ್ರ ಕುಂದಾಪುರನ ಮಾತ್ರ ಸದ್ಯ ಬಿಗ್ ಬಾಸ್ ಆದೇಶದಂತೆ ಈಗ ಮಧ್ಯರಾತ್ರಿ ಎಲಿಮಿನೇಷನ್ ಕೂಡ ಮಾಡಲಾಗಿದೆ. ಈಗ ಚೈತ್ರ ಕುಂದಾಪುರ ಮತ್ತು ಕುರಿಗಾಯಿ ಹನುಮಂತ ಇಬ್ಬರೂ ಕೂಡ ಈಗ ಹೊರಬಿದ್ದಿದ್ದಾರೆ ಎಂಬ ಸದ್ಯದ ಮಾಹಿತಿ ಬರ್ತದೆ. ಬಟ್ ಧನರಾಜ್ ಆಚಾರ್ ವಿಚಾರವಾಗಿ ತುಂಬಾ ಕಣ್ಣೀರು ಕೂಡ ಹಾಕಿದ್ದಾನೆ. ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾದಂಥ ಹನುಮಂತ ಹೀಗಾಗಿ ಅನ ಹೇಗೆ ಹೊರಬಂದ ಎಂಬುದಕ್ಕೆ ಈಗ ಎಪಿಸೋಡ್ ಬರೋ ತನಕ ಈಗ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಹನುಮಂತ ಈಗ ಹೊರ ಬಂದಿರೋ ಕಾರಣ ತನ್ನ ವೈಯಕ್ತಿಕವಾದ ಸಮಸ್ಯೆಗಳಿಂದಾಗಿ ಹೊರ ಬಂದಿದ್ದಾನೆ ಎಂದಾನೀಗ ಸದ್ಯದ ಮಾಹಿತಿ.